ಏನ್ ಮಾಡ್ತಿದ್ಯವ? ಯಾಕೆ ನಂದಿನಿ, ಯಾಕಂಗ ಹರ್ಚ್ಕೊ ಬತ್ತಾ ಕೂತಿದ್ಯಲ್ಲ, ಏನಾಯ್ತು?
ಅವ್ವ, ಬೈಲಿ ನೀನ್ ಸೊಸೆ ನೋಡು ಹೆಂಗಂತ ಕೂತವಳೆ ಅಂತ. ನನ್ನೆಯ ಮನೆ ಬಿಟ್ಟು ಹೋಗು ಅಂತವಳೆ. ಕರ್ಕ ಬಂದ್ಬಿಟ್ಟು ನೀನು ಎಮ್ಮೆ ಬಿಡಂಗ್ ಬಿಟ್ಟಿದಿ ಬೀದಿ ಬಸ್ವಿನಂಗೆ. ಏನೋ ಹಗ್ಗ ಮುಗ್ದರ ಆಗ್ತಾನೆಯ ನೋಡಿ ಹೆಂಗಾಡ್ತಾವಳೆ, ನನ್ನೇ ಮನೆ ಬಿಟ್ಟು ಹೋಗು ಅಂತ ಕೂತಾಳೆ. ಅವಳಿಗೆ ಎಷ್ಟು ಕೊಬ್ಬಿರ್ಬೇಕು ನೋಡು, ನನಗೆ ಬುದ್ಧಿವಾದ ಹೇಳಂಗಾಗ್ಬಿಟ್ಲು ಅಲ್ವಾ ಅವಳು.
ನಂದಿನಿ, ಬಾಯ್ಲಿ ಮೊದಲು ಕೂತ್ಕೋ. ಏನಾಯ್ತು ಏನಾಯ್ತು, ಎತ್ತಾಯ್ತು ಎತ್ತಾಯ್ತು ಅಂದ್ಬಿಟ್ಟು ಅರ್ಥ ನಂಗೆ ಹೇಳು ನೀನು. ಸುಮ್ಮನೆ ಒಂದೇ ಸಲ ಕಿರ್ಚಾಡ್ಬೇಡ, ನಂಗೇನು ಗೊತ್ತದದು? ನೀನು ಹಿಂಗೆ ಒಂದೇ ಸಲ ಅರ್ಚಾಡಿ ಕಿರ್ಚಾಡಿದ್ರೆ. ಓ ಅಲ್ಲಕ್ಕ ನಂದಿನಿ, ಏನಾಯ್ತು?
ಏನಾಯ್ತು ಅಂದ್ರೆ ಆ ಪಾರತಿಗೆ ನನ್ನ ಮನೇಲಿರೋದು ಸೌರ್ಸಕ್ಕಾಯ್ತಲ್ಲ, ಅವಳಿಗೆ ಸೌರ್ಸಕ್ಕಾಯ್ತಲ್ಲ ಕಣವ. ನನ್ನ ಮನೇಲಿ ಇವನ್ನೆಲ್ಲ ಅದಕ್ಕೆ ಅವಳಿಗೆ ಸೌರ್ಸ್ಕೊಳಕ್ ಆಯ್ತಲ್ಲ. ಏನು ಹೆಂಗ್ ಹಾಡ್ತಾಳೆ ಗೊತ್ತಾ, ನನ್ನೇ ಹೋಗು ಅಂತಾಳೆ ಮನೆ ಬಿಟ್ಬಿಟ್ಟು.
ಅಲ್ಲಕ್ಕ ನಂದಿನಿ, ಪರವಾಗಿಲ್ವಲ್ಲ? ಪರವಾಗಿಲ್ಲ. ಓ ಏನಾಗಿದೆ ಅದು? ಏನೋ ಅವ್ರ ಅಪ್ಲಟ್ಟಿಗೆ ಹೋಗಿದ್ಯಾ ಉಣ್ಣಕ್ಕೆ ಹುಡಕ್ಕೆ ಮಟ್ಟಕ್ಕೆ? ಯಾಕೋ ಬಾರಿಯ ಕೊಬ್ಬು ಅಂದ್ಬಿಟ್ಟದಲ್ಲ, ಬಾರಿಯ ಕೊಬ್ಬು. ಓ ಸರಿಯಾದ ಮನೆ ಹಾಳಿಯೇ. ಯಾಕೆ ಹೋಗುವಂತಿದ್ಲು ನಿನ್ನ? ಊದ್ ಕಳ್ಸುವೆ, ನನ್ಗೆ ಹೇಳಕ್ ಬಂದಿದ್ಯಾ?
ನಾನು ಹುಗ್ದು ಕಳಿಸ್ದೆ. ಅದು ಅಲ್ದನೆ ನೀನೊಂದ್ಸಲ ಎದುರಿಸು ಬಾ ಬೆದ್ರಿಸು. ಅವಳಿಗೆ ಹನ್ಸ್ಕಣಂಗ ಅಂತ ಕೂತ್ಕೊಂಡ್ರೆ ಅವಳೇನು ಬೊಗ್ಗಕ್ಕಿಲ್ಲ ಕತೆ. ಏನ್ ಹಾಡ್ತಾಳೆ ಗೊತ್ತಾ, ನನ್ನೇ ಹೋಗು ಇಲ್ಲಿದ್ಯಾ, ಏ ಹಿಂಗಿದ್ರ ಆದದ ಗಂಡನ ಮನೆ ಹಂಗೆ ಹಿಂಗೆ ಅಂತ ಏನು ಒಳ್ಳೆಯವಳಂಗೆ ನಾಟಕ ಆಡಕ್ ಬಂದವಳೆ.
ತಾನೇನು ಸತ್ಯವಂತ ಸಾವಿತ್ರಿ, ದೇವಲೋಕದಿಂದ ಇಳ್ದ ದೇವತೆ ನೋಡು, ಅದಕ್ಕೆ ಹೇಳಕ್ ಬಂದವಳೆ ಬುದ್ಧಿಯ. ಮೊದಲು ನಿನ್ನದು ಎಷ್ಟಿರೋದಷ್ಟು ನೋಡ್ಕೊಂಡು ತಿಕ್ಕ ತೊಳ್ಕೊಂಡು ಬಿತ್ಕಾನು ಅವಳ. ಓ ಚೆನ್ನಾಗವಳಲ್ಲ, ಏನಂತ ಹೇಳು ಕಾಟ ಏನಂತೆ? ಯಾಕೆ ನೀನಿದ್ರೆ ಅವಳಿಗೇನಂತೆ? ಏನು ಹುರ್ದದ ಅವಳಿಗೆ?
ಅದೇನೋ ಕಣವ, ನನಗಂತೂ ಗೊತ್ತಿಲ್ಲ. ನನಗಂತೂ ಭಾರಿ ಕಾಟ ಕೊಡ್ತಾಳೆ ಮನೇಲಿ, ನನಗೆ ಹಿಂಸೆ ಕೊಡ್ತಾಳೆ ಅವ. ನಾನು ಇರ್ಬೇಕು ಇರ್ಬೇಡ ಅಷ್ಟೇ ಹೇಳು. ಸೂರ್ಯ ಅವ್ರು ನೋಡ್ರು ಕರ್ಕೊ ಹೋಯ್ತಾ ಇಲ್ಲ, ಇಲ್ಲಿ ಇವಳಿರಾಕ್ ಬಿಡ್ತಾ ಇಲ್ಲ. ಏನ್ ಅನ್ಕೊಂಡಿದ್ರು ನಾನು ಈ ಮನೇಲಿ ಬದುಕ್ಬೇಕೋ ಸಾಯ್ಬೇಕೋ, ನಾ ಬದುಕ್ಬೇಕೋ ಸಾಯ್ಬೇಕವ ನಾನು? ನನಗೊಂಚೂರು ಮರ್ಯಾದೆ ಇಲ್ಲ ಈ ಮನೇಲಿ, ಮನೆ ಬಿಟ್ಟು ಹೋಗು ಹಂಗೆ ಅಂತಾಳೆ ನೋಡವ. ಎಷ್ಟು ಇದ್ದದ ಅವಳಿಗೆ ಧೈರ್ಯ, ಎಷ್ಟು ದುರಾಂಕಾರ. ಇಲ್ಲ ಕಣ್ ಪಾರತಿ, ಅಕ್ಕ ತಂಗಿರಂಗೆ ಪಾರತಿ ಅಂತಾಳೆ, ನನ್ನ ಅಕ್ಕ ತಂಗಿರಂಗೆ ನೀನು ಹಂಗೆ ಹಿಂಗೆ ಅಂತಾಳಲ್ಲ. ಏನೋ ಅಕ್ಕ ತಂಗಿ ಇಲ್ಲ ನನಗೆ, ಉಳ್ದೋಗವ್ರೆ ಬವ್ವ ನೀನು ಅಂತ ನಾ ಏನ್ ಕರೆಯಕ್ ಹೋಗಿದ್ನ ಅವಳನ್ನ? ಅವ್ವ ಅವಳನ್ನ ನೀನು ಎಲ್ಲಿರ್ಸ್ಬೇಕಲ್ಲಿ ಇರ್ಸು, ಬಾರಿ ಹೆಚ್ಚಿಸ್ಕ ಕೂತ್ಕೊಬಿಟ್ಟಿದ್ದೀನಿ ನೀನು ಬಾರಿಯ. ಅವ್ರ ಅವ್ವನವ್ರ ಅಮ್ಮನವೇ ಬಂದು ಹೋದ್ಮೇಲೆ ಯಾಕೋ ಓವರ್ ಆಡ್ತಾವಳಲ್ಲ. ಏನ್ ನಾನೇ ಸರಿ ಅನ್ನಂಗೆ, ಏನು ಊರಲ್ಲಿರೋ ಜನಗಳ ಜೀವನನೆಲ್ಲ ಸರಿ ಮಾಡೋಳಂಗೆ. ಏನ್ ದೊಡ್ಡ ನ್ಯಾಯಾಧೀಶ ಇವಳು ನೋಡು, ಎಲ್ಲ ಸಂಸಾರಕ್ಕೂ ನ್ಯಾಯ ಹೇಳ್ಬಿಟ್ಟು ಎಲ್ಲಾನು ಸರಿ ಮಾಡ್ಬಿಡ್ತಾಳೆ. ತಾನೇ ಹೋಗಿ ಅಪ್ಪನ ಮನೇಲಿ ಇದ್ಲು ಒಂದಷ್ಟು ದಿವಸ, ನಮ್ಮ ಬುದ್ಧಿ ಹೇಳಕ್ ಬರ್ತಾಳೆ ನೋಡು. ನೀನೇನಾರು ಮಾಡಿಯೇ ಇಲ್ಲ, ನಾನೇನಾರು ಸರಿಯಾಗಿ ಮಾಡೋಣ ಅವಳಿಗೆ.
ಅಲ್ಲ ಕಣ್ಣಂದಿನಿ, ಸುಮ್ ಸುಮ್ಮನೆ ಯಾತಕ್ಕೆ ಬಂದಿದ್ದವಳು? ಇರಕೈಕಿಲ್ವ ಸುಮ್ಮನೆಯ? ಓ ಏನೋ ತಿನ್ಕ ಬಿದ್ದವಳೆಲ್ಲ, ಸುಮ್ ತಿನ್ಕ ಬಿದ್ಕೊಳಕ್ಕೆ ಏನವಳಿಗೆ? ಸುಮ್ ಸುಮ್ಮನೆ ಎಲ್ಲಕ್ಕೂ ಬತ್ತಾಳಲ್ಲ ಮದ್ ಮಧ್ಯಕ್ಕೆ. ನಾ ಪಾ ನಂದಿನಿ, ನಿನ್ ಜೀವನ ನಿಂಗೆ ಸರಿ ಮಾಡ್ಕೊಳಕ್ ಗೊತ್ತಿಲ್ವಾ? ಏನೋ ಅವಳೇನು ದೊಡ್ಡ ಮನ್ಸು ಅನ್ಬಿಟ್ಟು ಅವಳನ್ನ ಕೇಳ್ಕೊಂಡು ನಿನ್ ಜೀವನ ನೀ ಸರಿ ಮಾಡ್ಕೋಬೇಕಾ? ಕಿತ್ತೋದ್ಲೌಡಿ. ಅಲ್ಲ ಯಾಕೆ ಹಿಂಗೆ ಆಡ್ತಿದ್ದಳು? ಏನೋ ಅವಳಿಗೆ ಬಂದದೆ ಬರಬಾರ್ದು ಕತೆ, ಅದಕ್ಕೆ ಹಂಗೆ ಆಡ್ತಿರೋದು. ಸರಿಯಾಗಿ ಬಂದದೆ ಬರಬಾರ್ದು ಅವಳಿಗೆ. ಅವಳ ಹೊತ್ಕೊಂಡೋಗಿ ಮನ್ಗಿಸ ಅವಳು ಬರಬಾರ್ದು ಬರ. ಥೂ, ಅವಳೆ ಎತ್ತಿಗೆ ಬೆಂಕಿ ಹಾಕ. ಒಂದು ಕೆಲಸ ಮಾಡಕ್ಕಿಲ್ಲ ನೆಟ್ಗೆ, ಒಂದು ಕೆಲಸವ.
ಹಿಂದೆ ಹಿಂದೆ ತಿರ್ಕ ಮಾತಾಡ್ತಾಳೆ, ಹಿಂದೆ ತಿರ್ಕೊಂಡು. ಓ, ಬೆಳೆದ್ಬಿಟ್ಟವಳಲ್ಲ ಹಿಂದೆ ತಿರ್ಕ ಮಾತಾಡಂಗೆ. ಯಾಕೋ ನಾಲ್ಗೆ ಉದ್ದ ಆಗ್ಬಿಟ್ಟದೆ ಅಮ್ಮ ಅವ್ರಿಗೆ, ನಾಲ್ಗೆ ಉದ್ದ ಆಗ್ಬಿಟ್ಟದೆ. ಬಾರಿಯ ದುರಂಕಾರ ಮುಂಡೆ ಅವಳು, ದುರಂಕಾರ ಅವಳಿಗೆ. ಮಾಡ್ತೀನಿ ಅವಳಿಗೆ ಸರಿಯಾದ ಕೆಲಸವ. ನವೀನ, ನವೀನ ಏನಂದ?
ಇನ್ನೂ ಅಣ್ಣನ್ಗೆ ಹೇಳಿಲ್ಲ. ಅಲ್ಲ, ಅಣ್ಣ ಏನ್ ಹೇಳಿದ್ರು ತಲೆಗೆ ಹಾಕೊಳಕಿಲ್ವಲ್ಲ. ನಮ್ಮ ಮಾತು ಅಂದ್ರೆ ಕಿವಿಗೆ ಹಾಕಿಲ್ಲ, ಕಿವಿಗೆ ಹಾಕೊಳಕಿಲ್ಲ ನಮ್ಮ ಮಾತು ಅಂದ್ರೆ. ಏನಾಗಿದ್ದದ ಅವನಿಗೆ? ನಮ್ಮ ಮಾತು ಅಂದ್ರೆ ಅಷ್ಟು ಕೇವಲವಾಗಿದ್ದದವ, ಅಷ್ಟು ಕೇವಲವಾಗಿದ್ದದ. ನಾ ಏನೋ ಅವನು ಅವ್ರ ಅಪ್ಪನ ಮನೆಗೆ ಬಂದಿದ್ದಾನೆ, ಅವ್ರ ಅಪ್ಪನ ಮನೆಗೆ ನನ್ನೇ ಹೋಗು ಅಂತಾಳೆ. ನನ್ನ ಗಂಡನ ದುಡ್ಡಲ್ಲಿ ತಾನೇ ಮನೇಲಿರೋದು.
ಹಂಗೆ ಹೇಳ್ಬೇಕಾಯ್ತು ಕಣ್ಣಂದಿನಿ ನೀನು, ಹಂಗೆ ಹೇಳ್ಬೇಕಾಯ್ತು ನೀನು. ಓ, ಯಾಕೆ ಬಾಯ್ತಿತ್ತಿಲ್ವಾ ಸರಿಯಾಗಿ ಅನ್ವೆ ಅವಳಿಗೆ? ಇನ್ನು ಮುಟ್ ನೋಡ್ಕೋಬೇಕು ಹಂಗ ಅನ್ಬೇಕಾಯ್ತು ನೀನು. ಸುಮ್ಮನೆ ಅನ್ಸ್ಕೊ ಬಂದಿದೀಯ ನೀನು?
ಹಂಗಲ್ಲ ಕಣವ, ನನ್ನ ಜೀವನ ನಂಗೆ ಸರಿ ಮಾಡ್ಕೊಳ್ಳೋದು ಗೊತ್ತು ಅಂತಂದ್ರೆ ಏನೋ ಒಳ್ಳೇದ್ ಮಾಡಕ್ ಬಂದ್ರೆ ನನ್ನ ಜೊತೆ ತಿರುಗಿ ಬೀಳ್ತಿದ್ಯಲ್ಲ ಹಂಗೆ ಹಿಂಗೆ ಅಂತ ನಾಯಿ ನಂಗೆ ಗೊಣಿಕ ಹೋದ್ಲು. ಇದು ಒಳ್ಳೊಳ್ಳೆ ಏನೋ ಉಕ್ಕೊಂಡು ಏನೋ ಮಾಡ್ಕೊ ಹೋದ್ಲು ಕಣವ. ಹ್ಞೂ, ಏನೋ ಗೊಣ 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 ಅನ್ಕೊಂಡು. ನನಗಂತೂ ಎಷ್ಟು ಹುಚ್ಚತ್ತದೆ ಗೊತ್ತಾ, ಅವಳು ಕಂಡ್ರೆ ಮೈಯೆಲ್ಲ ಉರಿತಾ ಕೂತದೆ ನನಗೆ ಮೈಯೆಲ್ಲವ. ಅವಳನ್ನ ಹಂಗೆ ಬಿಟ್ಬಿಟ್ಟಿವಿ ಈ ಮನೇಲಿ, ಹೇಳೋರಿಲ್ದೇನೆ ಕೇಳೋರಿಲ್ದೇನೆ, ಅದಕ್ಕೆ ಹಂಗೆ ಕುಣಿತಾ ಇರೋದು. ಅಲ್ಲ ಕಣವ, ನೀನೇ ಯೋಚನೆ ಮಾಡು, ಅವಳು ಹೆಂಗ್ ನೋಡ್ಕೋಬೇಕು ನನ್ನ. ಏನೋ ಗಂಡ ಏನೋ ಕಳಿಸ್ಬಿಟ್ಟವನೆ, ಈಗಿಲ್ಲ ಇನ್ನೊಂದು ದಿವಸ ಸಂಸಾರ ಚೆನ್ನಾಗ್ತದೆ ಅಂತ ಅಚ್ಚುಕಟ್ಟಾಗಿ ನೋಡ್ಕೊಳ್ದಾನೆ ಅವ. ಚುಚ್ಚಿ ಚುಚ್ಚಿ ಮಾತಾಡ್ತಾಳೆ. ಅಲ್ಲ ಅಲ್ಲ ಕಣ ನಂದಿನಿ, ಎಷ್ಟು ದಿವಸ ಕಂಡ ನೀನು ಇಲ್ಲೇ ಇದ್ದಿ, ಯಾವತ್ತಿದ್ರು ಗಂಡನ ಮನೆಗೆ ಹೋಗ್ಬೇಕು ತಾನೇ, ಹೋಗು ಹೋಗು ಅಂತ. ಅಲ್ಲ ಕಣವ, ನನ್ಗೇನು ಕಷ್ಟ ಇಲ್ಲೋಗಿರೋ ನಾನು ಇಲ್ಲೇ ಅತಿಕವ ಇರೋನು, ನೀನೇ ಯೋಚನೆ ಮಾಡು, ಇಲ್ಲೇನಕ್ಕಿರೋನು ನಾನು? ಕಷ್ಟ ಅಂತ ಬಂದ್ರೆ ಇರ್ಸ್ಕೊಳ್ದಾನೆ ಹೆಂಗಾಡಳು ನೋಡು. ಏನೋ ಅವ್ರ ಅಪ್ಪನಟ್ಟಿ ತಂದಾಕ್ತಾರಲ್ಲ, ಅವ್ರ ಅವ್ವ ಅಪ್ತಿರ್ ತಂದಾಕ್ತಾರಲ್ಲ ನನಗೆ ಅದಕ್ಕೆ. ಥೂ, ಆ ಬೇವರ್ಸಿ ಮುಂಡೆ ನಾನು ಎಲ್ಲಿ ಕರ್ಕ ಬಾ ಅನ್ಬಿಟ್ನ ಕಣೆ, ಬೇವರ್ಸಿ ಮುಂಡೆಯ. ಇಂಥವ್ರು ಇವು ಅವಳಿಂದಾನೆ ಅಲ್ವಾ ನನ್ನ ಜೀವನ ಹಾಳಾಗಿದ್ದು, ಈಗ ಇಲ್ಲಿಗೆ ಬಂದು ಕೂತ್ಕೊಂಡಿದ್ದು. ಅವಳು ಅಣ್ಣನ ಜೊತೆ ಓಡ್ ಬರ್ದೆ ಹೋಗಿರೆ ಸೂರ್ಯ ಹೆಂಗ್ ನನ್ನ ಜೊತೆ ಜಗಳಾಡ್ಕೊಳ್ಳೋರು, ಹೆಂಗ್ ಜಗಳಾಡ್ಕೊಳ್ಳೋರು ಎಲ್ಲ ಆಗಿದ್ದು ಇವಳಿಂದನೇ ಯಾಕತೆ. ಅವತ್ತು ಅಪ್ಪ ಬಂದಾಗ ಮನೆಯಿಂದ ಆಚೆ ಕಳಿಸ್ತಾನೆ ಬಿಟ್ಬಿಟ್ಟು ಊಟ ಹಾಕ ಕೂತ್ಕೊಂಡವಳೆ. ಇವಳೆಯ ಎಲ್ಲನೂ ಹಾಳು ಮಾಡಿರೋದು ನೋಡು. ಬರೀ ಮಳ್ಳಿ ಮಳ್ಳಿ ಥರ ಇರ್ತಾಳೆ, ಮಳ್ಳಿ ಹಂಗೆ ಯಾವಾಗ ನೋಡಿದ್ರು. ನನ್ನ ಸಂಸಾರ ಹಾಳು ಮಾಡಕ್ಕೆ ಬಂದಿರ್ಬೇಕು ಇವಳು, ನನ್ನ ಸಂಸಾರ ಹಾಳು ಮಾಡಕ್ಕೆ.
ನಂದಿನಿ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು ನೀನು. ಅವಳು ಮಾತ್ಕೆನೆ ತಲೆ ಕೆಡ್ಸ್ಕೊಂಡು ಮುಟ್ ನೋಡ್ಕೊಳಂಗ ಅಂದಿದ್ದಿ ತಾನೇ? ಹಿಂದ್ಗಡೆ ಮುಟ್ ನೋಡ್ಕೋಬೇಕು ಅನ್ನೋ ಸರಿಯಾಗಿ ಮಾತಾಡ್ಬಿಟ್ಟು ನೆಮ್ಮದಿಯಾಗಿರೋದ್ ಕಲಿ ನೀನು. ಬಾರಿಯ ಹೆಚ್ಕೊಬಿಟ್ಟವಳೆ ಬಾರಿಯ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ. ಏನವ್ರವ್ವ ಅವ್ರ ಅಮ್ಮನು ಬಂದು ಹೋದ್ಮೇಲೆ ಏನು ಕೊಬ್ಬು ಬಂದಂಗ ಆಡ್ತಾಳೆ ದುರಂಕರ್ವ. ಅವತ್ತು ಕೇಳಕ್ ಬಂದವಳೆ, ನವೀನ 1000 ರೂಪಾಯಿ ಕೊಟ್ರಂತಲ್ಲ, ಬಾಡ್ತಾರ್ತಾರೆ ಏನು ಮಾಡಿದ್ರಿ ಅಂತ.
ಒಳ್ಳೆ ಸರಿಯಾದವಳೆಯ, ಇವಳಿಗೆ ಕೇಳ್ಬೇಕಂತ ಅದ್ಲ? ಇವಳಿಗೆ ಕೇಳ್ಬೇಕು? ಇವಳನ್ ಸಂಪಾದನೆ ಮಾಡ್ಕೊಂಡಿದ್ದಾಳ? ನೀನೇನಂದ ಅವತ್ತಿಗೆ?
ಹೋಗು, ನೀರು ಬಿಲ್ ಕಟ್ಟಿತ್ತಿಲ್ಲ, ನೀರು ಬಿಲ್ಲು ಕರೆಂಟ್ ಬಿಲ್ ಅದು ಕೊಡ್ತೇವೆ ಹೋಗು ಅಂದೆ. ಅದ್ಕಂತಾಳೆ, ಅಲ್ಲ, ಬಾಡಿಗೆ ಕೊಟ್ಟಿರೋ ದುಡ್ಡೆಯ ನೀರು ಬಿಲ್ ಕರೆಂಟ್ ಬಿಲ್ ಕಟ್ಟಕ್ಕಿದ್ದದ, ಅದಕ್ಕೆ ಬೇರೆ ಇಸ್ಕೊಳ್ಳಿವ್ರಿ ಅಂತ ಅಂತಾಳೆ. ಏನು ಈ ಎಳ್ಗೆಳ್ದಿ ಕೊಡ್ತಾಳಲ್ಲ ಇವಳು, ಅದ್ರ ಖರ್ಚು ಮಾಡದ? ಏನು ಇದಾಗ್ಬಿಟ್ಟವಳೆ, ಬಾಡ್ಗೆ ಹೆಸರು ಮಾಡಿಲ್ಲ ಅಂದ್ಬಿಟ್ಟು ಊದ್ಕೊಬಿಟ್ಟವಳೆ ಅವಳು.
ನೋಡ್ದ, ಅವಳ ಬುದ್ಧಿ ತೋರ್ಸೇ ಬಿಟ್ಲಲ್ಲ, ನೋಡ್ದವ ನೀನು?
ಅವ್ಳ ಬುದ್ಧಿ ಹೆಂಗ್ ತೋರ್ಸುದು? ಬಾರ ಕಿತ್ತೋದ್ ಮುಂಡೆ ಅವಳು.
ಇರು ನಂದಿನಿ, ತಲೆ ಕೆಡ್ಸ್ಕೊಬೇಡ, ಮಾಡ್ತಿರ್ ಕತೆ ಅವಳಿಗೆ ಸರಿಯಾಗಿ.
ಅವ್ವ, ಅವ್ಳಿಗೆ ಎಷ್ಟು ಮಾಡಿದ್ರು ಅಷ್ಟೇ ಕಣವ, ಯಾವ್ದಕ್ಕೂ ಎದುರ್ಕೊಳಕಿಲ್ಲ ಕಣವ. ಈಗ ಯಾವ್ದು ಒಂದು ಅತ್ತೆ ಅಂದ್ರೆ ಭಯ ಇಲ್ಲ, ಒಂದು ನಾದ್ನಿ ಅಂದ್ರೆ ಭಯ ಇಲ್ಲ, ಗಂಡ ಅಂದ್ರೆ ಭಯ ಇಲ್ಲ, ಮಾವ ಅಂದ್ರೆ ಭಯ ಇಲ್ಲ. ಇಲ್ಲಿ ಭಯ ಪಡಕ್ ಒಬ್ರಿಗೂ ಭಯ ಪಡಕಿಲ್ಲ. ಹೆಂಗ್ ನಿಂತ್ಕೊಂಡಳು, ಹೆಂಗಿದ್ದಾಳವಳು? ಒಬ್ರಿಗೂ ಭಯ ಇಲ್ಲ. ಒಬ್ರಿಗೆ ಯಾರ ಮೇಲೆ ರೋಸಿ ಭಯ ಭೀತಿ ಇದ್ರೆ ಸರಿ ಆಯ್ತದೆ. ಇವಳು ಯಾರ್ ಕಂಡ್ರು ಭಯ ಇಲ್ಲ, ಹೆಂಗ್ ಬೇಕಂಗ ಆಡ್ತಾ ಕೂತವಳೆ, ಹೆಂಗ್ ಬೇಕು ಹಂಗೆ. ನನಗಂತೂ ಹೆಂಗ್ ಮೈಯೆಲ್ಲ ಮುಗಿತದೆ ಅಂದ್ರೆ ಗೊತ್ತಾಯ್ತಲ್ಲ ನನ್ಗೆ.
ನಂದಿನಿ, ಇರೋಳು ಮಾಡ್ತೀನಿ, ಈಗ ಹೋಗ್ಬಿಟ್ಟವಳು ಮಾಡೋದು ಮಾಡ್ತೀನಿ ಕತೆ ಈಗ ಸರಿಯಾಗಿ ಮಾಡ್ತೀನಿ ಅವಳಿಗೆ.
ಮಾಡೋದ್ ಮಾಡ್ತಿದಿ, ಒಂದ್ ಹುಟ್ಲಿಲ್ಲ ಅನ್ಸ್ಬಿಡು ದರ್ದ್ರ ಮುಂಡೆ. ಇವಳಿಂದ ನನ್ನ ಜೀವನ ಹಾಳಾಗೋಯ್ತು. ಓಡ್ ಬರೋದಂದ್ರೆ ಓಡ್ ಬಂದಿರೋಳ್ಗೆ ನೋಡಿ ಎಷ್ಟು ಕೊಬ್ಬು ಹೆಂಗಿದದು. ಓಡ್ ಬರೋದ್ ಬರೋದಲ್ದನೆ ಈಗ ಬೇರೆ ಬಂದು ಸೇರ್ಕೊಬಿಟ್ಲು ಮನೇಲಿ. ಏನ್ ಇವ್ರ ಅಪ್ಪ ಕಟ್ಸಾಕಾಗೋನಲ್ಲ ಅದಕ್ಕೆ, ಇವ್ರ ಅಪ್ಪ ಮಟ್ಟವನಲ್ಲ ಮನೇನ, ಅದಕ್ಕೆ ಬಂದು ಇಲ್ಲಿ ನಿಂತವಳೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ 2ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.